ಪುಷ್ ಮಾಡಮ್ಮ, ಫುಲ್ ಪ್ರೆಷರ್ ಹಾಕಿ ಪುಷ್ ಮಾಡು. ನಿಮ್ಗೆ ಮಗು ಆಗಿದೆ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ನೀವೇನಾ ಅರವಿಂದ ಅವ್ರ ಹಸ್ಬೆಂಡು?
ಹೌದು, ನಾನೇ.
Congratulations sir. ತುಂಬ ಕಷ್ಟ ಆಯಿತು, ಲಕಿಲಿ ನಾರ್ಮಲ್ ಡೆಲಿವರಿ. ನಿಮ್ಗೆ ಹೆಣ್ಮಗು ಆಗಿದೆ.
Thank you doctor.
ಟೈಮಿಗೆ ಸರಿಯಾಗಿ ಬಂದಿದ್ದೀರಾ, ಇಲ್ದೇ ಇದ್ದಿದ್ರೆ ಮಗು ತಾಯಿ ಇಬ್ರೂ ಬದುಕ್ತಾ ಇರ್ಲಿಲ್ಲ.
ಡಾಕ್ಟರ್, ಮಗು ನೋಡ್ಬೋದಾ?
ಫೈವ್ ಮಿನಿಟ್ಸ್ ಡ್ರೆಸ್ಸಿಂಗ್ ಆಗ್ತಾ ಇದೆ, ಆಮೇಲೆ ನರ್ಸೇ ಬಂದು ನಿಮ್ಗೆ ಇನ್ಫಾರ್ಮ್ ಮಾಡ್ತಾರೆ.
ಸರಿ ಡಾಕ್ಟರ್.
ಅದಕ್ಕೆ ಮತ್ತೆ ವಿಕ್ರಮಾದಿತ್ಯ ಅವ್ರ ಆಸೆ ಪಟ್ಟ ಹಾಗೇನೆ ಅವ್ರಮ್ಮ ಮತ್ತೆ ಹುಟ್ಟಿದ್ರು ಅಂತ ಆಯ್ತು. ಈ ವಿಷಯ ಅವ್ರಿಗೆ ಹೇಳ್ಬೇಕು. ಪಿಕ್ ಮಾಡಿ ಸರು, ನಿಮ್ಗೆ ಗುಡ್ ನ್ಯೂಸ್ ಹೇಳ್ಬೇಕು.
ಏಯ್, ಯಾಕೆ ನನ್ನ ಟಾರ್ಚರ್ ಮಾಡ್ತಾ ಇದ್ಯಾ? ಕಾಲ್ ಕಟ್ ಮಾಡಿದ್ರು ಯಾಕೆ ಮತ್ತೆ ಮತ್ತೆ ಕಾಲ್ ಮಾಡ್ತಿದ್ಯಾ?
ಸರು, ಅದ್ಕೆಗೆ ಮಗು ಆಯ್ತು.
ಏನಂದೆ?
ಅದ್ಕೆ ಆಸೆ ಪಟ್ಟ ಹಾಗೆ, ನೀವ್ ಆಸೆ ಪಟ್ಟ ಹಾಗೆ ನಿಮ್ಮ ಅಮ್ಮನೇ ಹುಟ್ಟಿದ್ದಾರೆ ಸರು.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.